Ayodhya ಯ ರಾಮ ಪ್ರಾಣ ಪ್ರತಿಷ್ಠಾಪನೆಗೋಸ್ಕರ ಕರ್ನಾಟಕದಿಂದಲೂ ಕೂಡ ಅರ್ಚಕರು, ಪುರೋಹಿತರು ಆಗಮಿಸಿದ್ದಾರೆ. ವಿಧಿವಿಧಾನಗಳ ಆರಂಭವಾಗಿದೆ. ಈ ಒಂದು ಪ್ರತಿಷ್ಠಾಪನಾ ವಿಧಿವಿಧಾನದ ಹೋಮದಲ್ಲೂ ಕೂಡ ಭಾಗಿಯಾಗಿರುವಂಥ ಕರ್ನಾಟಕದ ಪುರೋಹಿತರು ನನ್ನ ಜೊತೆಗೆ ಜಾಯ್ನ್ ಆಗ್ತಾರೆ. ಅವ್ರ ಜೊತೆಗೆ ಮಾತಾಡೋಣ. ವೆಂಕಟೇಶ್ವರ ಅವರೇ, ಮೊದಲನೇದಾಗಿ ಈ ಒಂದು ಕಾರ್ಯ ಏನಿದೆ ಅಥವಾ ಪ್ರಾಣ ಪ್ರತಿಷ್ಠಾಪನೆ ಇದೆ, ಬಹುಶಃ ಒಂದು ಐತಿಹಾಸಿಕವಾದಂಥ ಪ್ರಾಣ ಪ್ರತಿಷ್ಠಾಪನೆ.
ಹೌದು,
ಸಾಕಷ್ಟು ದೇವಸ್ಥಾನಗಳನ್ನ, ದೇವಾಲಯಗಳನ್ನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಭಾಗಿಯಾಗ್ತೀರಾ, ಆದರೆ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಇಲ್ಲಿ ವಿಧಿವಿಧಾನಗಳು ಏನು ನಡೀತಾ ಇದೆ, ಯಾವ್ಯಾವ ಹೋಮ ಹವನಾದಿಗಳು ನಡೀತಾ ಇದೆ ಇಲ್ಲಿ?
ಇಲ್ಲಿ Ayodhya ಮಥುರಾಮಾಯ ಕಾಶಿ ಕಾಂಚಿರವಂತಿಕ ಪುರಿದ್ವಾರಾಮದಿ ಚೈವ ಸಪ್ತೈತ ಮೋಕ್ಷದಾಯಕ ಅಂತೇಳಿ ಸಪ್ತಕ್ಷೇತ್ರಗಳಲ್ಲಿ ಮೊಟ್ಟ ಮೊದಲನೇದಾಗಿರ್ತಕ್ಕಂಥದ್ದು Ayodhya. ಇಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಅಂಗವಾಗಿ ಧರ್ಮ ಸಂರಕ್ಷಣೆಗೋಸ್ಕರ, ಸನಾತನ ಧರ್ಮ ಉದ್ಧಾರಕ್ಕೋಸ್ಕರವಾಗಿ ಇಲ್ಲಿ ರಾಮತಾರಕ ಹೋಮ, ಭಾಳ ವಿಶೇಷವಾಗಿ ರಾಮತಾರಕ ಹೋಮ, ಜಪ ಯಜ್ಞ ಕೂಡ ಇಲ್ಲಿ ನಡೀತಾ ಇದೆ. ಸಾವಿರದ ಎಂಟು ನೂರು ಹೋಮಗುಂಡಗಳು ಕೂಡ ಅದರಲ್ಲಿ ರಾಮತಾರಕ ಯಾಗ ನಡೀತಾ ಇರ್ತಕ್ಕಂಥದ್ದು
ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ಇನ್ನಿತರ ಹೋಮಗಳೇನಾದ್ರು ನಡೀತಾ ಇದೆಯಾ? ಮೃತ್ಯುಂಜಯ, ಗಣಹೋಮ ಈ ಥರ
ನಡೀತಾ ಇದೆ. ಗಣಪತಿ
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ ಹದಿನಾರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಹೋಮ, ನವಗ್ರಹ ಹೋಮ ಎಲ್ಲ ಇವತ್ತು ನಡೀತಾ ಇರುತ್ತೆ.
ಇದ್ರ ಜೊತೆಗೆ ಪ್ರತಿಷ್ಠಾಪನೆಗೆ ಪೂರಕವಾಗಿ ಹೋಮ ವಿಧಿವಿಧಾನ ಹೇಗಿರುತ್ತೆ ಅಂತ, ಅದ್ರ ಜೊತೆಗೇನೆ ಪ್ರತಿಷ್ಠಾಪನೆಯ ಭಾಗವಾಗಿ ಈ ಹೋಮಗಳು ನಡೀತಾ ಇದೆಯಾ?
ಹೌದು, ಪ್ರತಿಷ್ಠಾಪನಾ ಭಾಗವಾಗಿ ಇವೆಲ್ಲ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ನಡೀತಾ ಇರುತ್ತೆ.
ಇನ್ನೋರು ಇದ್ದಾರೆ, ಅವ್ರ ಜೊತೆಗೂ ಕೂಡ ಮಾತಾಡೋಣ. ಸರ್, ಪ್ರತಿಷ್ಠಾಪನೆಯ ಭಾಗವಾಗಿ ಯಾವ ರೀತಿ ಈ ಹೋಮ ಹವನಾದಿಗಳು ನಡೀತಾ ಇದೆ ಇಲ್ಲಿ?
ನೋಡಿ, ಗಣಪತಿ ಹೋಮ, ರಾಮತಾರಕ ಹೋಮ ಮತ್ತು ಹನುಮತ್ ವ್ರತದ ಹೋಮ. ಹನುಮತ್ ಹನುಮಾನ್ನ ಪ್ರತ್ ಇಲ್ಲಿ ಒಂದು ಸಂಕಲ್ಪಿತವಾಗಿ ಹನುಮ ಹೋಮ ನಡೀತಾ ಇದೆ. ಇಲ್ಲಿ ಮುಖ್ಯವಾಗಿ ರಾಮಭದ್ರಾಚಾರ್ಯರು ಅವರ ಜಗದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ, ಅವರ ಒಂದು ಉಪಸ್ಥಿತಿಯಲ್ಲಿ ಹೋಮಗಳು ನಡೀತಾ ಇದ್ದಾವೆ.
ಓಕೆ, ಇನ್ನು ಈ ಪ್ರಾಣ ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂತೆ ರಾಮ ಮಂದಿರದ ಟ್ರಸ್ಟ್ನಿಂದಲೇ ನಡೀತಾ ಇರುವಂಥ ಕಾರ್ಯಗಳಿದು.
ಹೌದು ಹೌದು, ಎಲ್ಲ ಒಟ್ಟು ರಾಮ ಮಂದಿರ ಟ್ರಸ್ಟ್ನಿಂದ ನಡೀತಾ ಇರುವಂಥ ಕಾರ್ಯಕ್ರಮಗಳು.
ಇನ್ನು ಪೂರಕವಾಗಿ ಏನೇನು ವಿಧಿವಿಧಾನಗಳು ನಡೆಯುತ್ತೆ ನಾಳೆ ಅಥವಾ ಪ್ರತಿಷ್ಠಾಪನೆ ವಿಚಾರವಾಗಿ?
ಈಗ ನೋಡಿ, ಇವ ಈಗ ಬೆಳಗ್ಗೆ ಆರು ಗಂಟೆಯಿಂದ ಶುರುವಾಗಿ ಈಗ ಮಧ್ಯಾಹ್ನ ಒಂದು ಗಂಟೆವರೆಗೂ ರಾಮತಾರಕ ಯಜ್ಞ ಮತ್ತು ಹನುಮ ಯಜ್ಞ ನಡೀತಿದೆ. ಇನ್ನು ನಾಳೆಗೆ ಇಲ್ಲಿನ ವಿಧಿ ವಿಧಾನಗಳ ಪ್ರಕಾರ ನಡೆಯುತ್ತೆ.
ಎಷ್ಟು ದಿನ ನಡೀತಿದೆ, ಎಲ್ಲಿಂದ ಯಾವತ್ತಿಂದ ಆರಂಭ ಆಯ್ತು,
ಒಟ್ಟು ಒಟ್ಟು ಇಪ್ಪ ಒಟ್ಟು ಹದಿನೆಂಟರಿಂದ ಪ್ರಾರಂಭ ಆಯಿತು, ಇಪ್ಪತ್ತೆರಡರ ತನಕ ಇರುತ್ತೆ.
ಕರ್ನಾಟಕದಿಂದ ಯಾರೆಲ್ಲ ಬಂದಿದ್ದೀರಿ
ಒಟ್ಟು ನಾವು ಕರ್ನಾಟಕದಿಂದ ಇಪ್ಪತ್ನಾಲ್ಕು ಜನ ಪುರೋಹಿತರು ಬಂದಿದ್ದಾರೆ, ಅದರಲ್ಲಿ ನಾನು ಒಬ್ಬ.
ಸರ್? ತಾವೇನು ಹೇಳ್ತೀರಿ ಸರ್, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಾವ ರೀತಿ ವಿಧಿವಿಧಾನಗಳು ನಡೀತಾ ಇದೆ ಅಂತ?
ಇದು ಮ- ಇದು ಜ- ಜನ್ಮ ಜನ್ಮ ಜನ್ಮದಲ್ಲಿ ಯಾರಿಗಾದ್ರು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಗೆ ಈ ಜನ್ಮದಲ್ಲಿ ಸಿಕ್ಕಿರುವಂಥ ಒಂದು ಅವಕಾಶ, ಸೌಭಾಗ್ಯ. ಆ, ಈ ರೀತಿ ಬಂದಿಂಥ ಪುಣ್ಯ ಭೂಮಿನಲ್ಲಿ ಆ, ನಾವು ಬಂದಿರೋದೇ ನಮ್ಮ ಅಂದರೆ ನನ್ನ ಜೀವನದ ಆ, ಸಾರ್ಥಕತೆ ಆಯಿತು ನನಗೆ ಅಂತ ಅನಿಸ್ತಾ ಇದೆ. ಮತ್ತೆ ಏನಂದರೆ, ನಾನು ಹೇಳಿ ಬಯಸೋದೇನೆಂದರೆ, ಆ, ನಾವು ತುಂಬ ಡಿಬೇಟು ಅದು ಇದು ನೋಡ್ತಾ ಇದ್ವಿ, ರಾಮನ ಬಗ್ಗೆ ಕ್ರಿಟಿಕ್ಸು ಬರ್ತಿದೆ, ಎಲ್ಲ ಬರ್ತಿದೆ. ಆದರೆ ನಾನು ಹೇಳೋದೇನೆಂದರೆ, ಮಕ್ಕಳಿಗೆ ಈಗಲಿಂದನೇ ರಾಮ ಯಾರು, ರಾಮನ ರಾಮ ಹೇಗೆ ಆದರ್ಶ ಪು ಆದರ್ಶ ವ್ಯಕ್ತಿ ಯಾದ ಅನ್ನೋದನ್ನು ನಮ್ಮ ಬೇಸಿಕ್ಸನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು. ಆವಾಗ ರಾಮ ಯಾರು, ಯಾಕೆ ರಾಮನನ್ನು ನಾವು ಆದರ್ಶವಾಗಿ ತಗೋಬೇಕು, ಯಾಕೆ ಆತ ಪುರುಷೋತ್ತಮನಾದ, ರಾಮ ಏನೇನು ತ್ಯಜಿಸಿದ, ರಾಮ ಏ ಹೇಳ್ಕೊಟ್ಟಂಥ ಪಾಠಗಳೇನು, ಇದನ್ನೆಲ್ಲ ನ್- ಆ, ಪಠ್ಯಪುಸ್ತಕದಲ್ಲಿ ಆ್ಯಕ್ಚುಲಿ ಬರಬೇಕು. ಚಿಕ್ಕ ಮಕ್ಕಳಿಂದ ಸಹ ಈಗಲಿಂದನೇ ಇದು ಮಕ್ಕಳಿಗೆ ತಿಳಿಸ್ತಾ ಬಂದರೆ ರಾಮ ಈ ಈ ಈ ಐನೂರು ವರ್ಷಗಳ ಕಾಲ ಏನು ಇದು ಹೋರಾಟ ನಡೀತಾ ಬಂತು, ಹೋರಾಟ ಆದಮೇಲೆ ಈ ದೇವಸ್ಥಾನ ಆಗಿರತಕ್ಕಂಥ ಅದ ಅದಕ್ಕೆಲ್ಲ ಸಾರ್ಥಕತೆ ಸಿಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಜೈ ಹಿಂದ್, Jai shriram.
ಧನ್ಯವಾದ, thank you thank you. ಇದಿಷ್ಟು ಕರ್ನಾಟಕದಿಂದ ಬಂದಿರುವಂತಹ ಪುರೋಹಿತರು ಹೇಳ್ತಾ ಇರುವಂಥ ಮಾತು. ಕ್ಯಾಮ್ರಾಮ್ಯಾನ್ ನರೇಶ್ ಜೊತೆ ಪ್ರಮೋದ್, ಟಿವಿ ನೈನ್, Ayodhya.